ಹೋಟ್ಲಲ್ಲಿ ರಾತ್ರಿ ಈಗ ಕೊಲೆ ಆಗಿದೆಯಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಹಾಂ ನಾನು ನೋಡಿ ಸರ್, ಅಮಾಯಕ ಒಬ್ಬ ಕೂಲಿ ಮಾಡೋಕೆ ಕೆಲಸ ಮಾಡೋಕೆ ಬಂದಿದ್ದಾನೆ ಕದಂಬ ಹೋಟ್ಲಿಗೆ. ಪಾಪ ಏನು ಮಾಡಿದರೆ ಏನು ಮಾಲೀಕರದ್ದೇನೋ ತಪ್ಪಿರ್ತದೆ ಸರ್. ಮಾಲೀಕರಿಗಂತೂ ತುಂಬ ದುರಾಂಕಾರ ಸರ್. ನಾನು ನೋಡಿದ್ದೀನಿ. ನಾನು ಫಸ್ಟು ಎರಡು ಸಾವಿರದ ಒಂದರಲ್ಲಿ ಕೆಲಸಕ್ಕೆ ಅಂತ ಬಂದಿದ್ದು ಇಲ್ಲಿಗೆ, ನಮ್ಮೂರಿಂದ ಕೇರ್ಪೇಟೆದೆಲ್ಲ ಗದ್ದೆ ಹೊಸೂರಿಂದ ಬಂದಿದ್ದು ನಾವು. ಇವ್ರ ಹೆಸರು ಹೇಳಿದ್ರೆ ಭಾರಿ ಈಗ ದೊಡ್ಡ ವ್ಯಕ್ತಿಗಳು ಅಂತ ಬಂದೆ ನಾವು. ಒಟ್ಟಿನಲ್ಲಿ ಕೆಲಸ ಮಾಡೋ ಹತ್ತೇ ದಿನ ಸರ್, ಒಂದೇ ಒಂದು ಗ್ಲಾಸ್ ಪೀಸು ಕೆಳಗೆ ಬಿದ್ದಿದ್ದು ಅಂತ ಹೇಳಿ ಎಗರಿಸೋದ್ಬಿಟ್ಟ ಯಪ್ಪ ರಾಘವೇಂದ್ರ ಅಂದ್ರೆ.
ಹ್ಞೂ
ಅದೇ ರೀತಿ ಏನೋ ಆಗಿರ್ಬೋದೇನೋ, ಅವ್ರ ಮೇಲೆ ಜಿದ್ದಿರೋದಕ್ಕೆ ಏನಾರೋ ಬಂದು ಮಾಡಿರ್ಬೋದೇನೋ ಬೇರೆಯವರು ಅಂತ ತಿಳ್ಕೊಂಡಿದ್ದೀನಿ ನಾನು ಒಟ್ಟಿನಲ್ಲಿ.
ಇಲ್ಲಿ ಕೊಲೆ. ಹಾಂ
ಅವ್ರ ಮೇಲೆ ಜಿದ್ದಿಂದ ಮಾಡಿರ್ಬೋದು ಅಂತ ನಾನು ಅನ್ಕೊಂಡಿರೋದು. ಒಂದು ತನಿಖೆ ನಡೀತೈತೆ, ತನಿಖೆ ನಡೆದ ಮೇಲೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನು ಆನ್ಸರ್ ಬರ್ತದೋ ಗೊತ್ತಾಗುತ್ತೆ ಒಟ್ಟಿನಲ್ಲಿ.
ಹಾಂ
ಪಾಪ ಸುಮ್ಮನೆ ಇಪ್ಪತ್ತೆರಡು ವರ್ಷದ ಹುಡುಗ ಒಂದು ಏಜೆನ್ಸಿ ಕಡೆಯಿಂದ ಬಂದಿದ್ದು ಕೆಲಸಕ್ಕೆ, ಇವತ್ತು ಹಿಂಗಾಗಿದೆ ಅಂದರೆ ಕುಯ್ದ್ಬಿಟ್ಟವ್ರೆ ಅಂದ್ರೆ ಯಾವ ಲೆಕ್ಕ ಸರ್ ಅದು? ಹಾಂ, ಹೋಟ್ಲು ಮಾಲೀಕರುಗಳು ಒಬ್ರು ಕಾಣಿಸ್ತಿಲ್ಲ ಸರ್ ಇಲ್ಲಿ. ಓನರ್ಗಳು ನಾಲ್ಕೈದು ಜನ ಅಣ್ತಂದಿರಿದ್ದಾರೆ, ಒಬ್ರು ಕಾಣಿಸ್ತಾ ಇಲ್ಲ ನೋಡಿ.
ಓಕೆ,
ಡಿಪಾರ್ಟ್ಮೆಂಟ್ ಬಂದಿದೆ, ಯಾರು ಕಾಣಿಸ್ತಾ ಇಲ್ಲ. ತುಂಬ ನೋವಾಗಿದೆ ಹುಡುಗ, ಚನ್ನಪಟ್ಟಣದ ಹುಡುಗ, ತುಂಬ ಬೇಜಾರಾಗ್ತಾದೆ. ನಿಮ್ಮ ಮಾಧ್ಯಮದ ಕಡೆಯಿಂದ ಆದಷ್ಟು ನ್ಯಾಯ ಕೊಡಿಸಿ ಸರ್, ಅಷ್ಟೇ ಹೇಳೋದು ನಾನು.
ಹ್ಞೂ ಸರಿ ಸರ್, ಧನ್ಯವಾದ.